ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ನಾವು ಈ ಹಿಂದೆ ನಾನು ವಿಡಿಯೋಸ್ನಲ್ಲಿ ಹೇಳಿದೆ, ಅಕ್ಷಯ ತೃತೀಯ ದಿವಸ ಲಕ್ಷ್ಮೀ ಯಂತ್ರವನ್ನು ಪೂಜಿಸಿದರೆ ಅವರಿಗೆ ಫಲ ಇದೆ ಅಂತ. ಯಾವುದೇ ಒಂದು ಸ್ವರಚಿತ ಲಕ್ಷ್ಮೀ ಯಂತ್ರವನ್ನು ಯಾವ ಸಂಕಲ್ಪ ಇಟ್ಟು ನೀವು ಪೂಜಿಸ್ತೀರಾ ಆ ಸಂಕಲ್ಪ ನೆರವೇರುತ್ತೆ. ಹಾಗಾದರೆ ಇದನ್ನು ಯಾರು ಮಕ್ಕಳಿಲ್ಲ, ಸಂತಾನ ಭಾಗ್ಯ ಇಲ್ಲ ಅನ್ನುವರು ಏನಾದರೂ ಸಂಕಲ್ಪವಾಗಿ ಈ ಲಕ್ಷ್ಮೀ ಯಂತ್ರವನ್ನು ಪೂಜಿಸಿದರೆ, ಅಂದರೆ ಲಕ್ಷ್ಮೀ ಯಂತ್ರ ಈ ರೀತಿ ಇರುತ್ತೆ, ತೋರಿಸ್ತಾ ಇದ್ದೀನಿ. ಇದು ಸ್ವಹಸ್ತರಚಿತ, ನಾನೇ ಇದನ್ನು ರಚನೆ ಮಾಡಿ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಗಿಡಮೂಲಿಕೆಗಳನ್ನು ಲೇಪನವನ್ನು ಮಾಡಿ ಹಾಗೆ ಇದನ್ನು ಎಲ್ಲ ಸಂಸ್ಕಾರಗಳಿಂದ ಪೂಜೆಯನ್ನು ಮಾಡಿ ನಿಮಗೆ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಕೊಡುವಾಗ ನಿಮ್ಮ ಹೆಸರು, ರಾಶಿ, ನಕ್ಷತ್ರವನ್ನು ಮತ್ತೆ ಸಂಕಲ್ಪ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಅಂದರೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನೀವು ಯಾವ ಸಂಕಲ್ಪದಲ್ಲಿ ತೊಗೊಂಡಿದ್ದೀರಿ, ಈಗ ಸಂತಾನ ಬೇಕು ಅಂತ ಹೇಳಿದ್ರೆ ಆ ಸಂತಾನ ಲಕ್ಷ್ಮಿಗೊಂದು ಮಂತ್ರ ಬರುತ್ತೆ, ಆ ಮಂತ್ರ ಪಠನೆ ಮಾಡೇ ನೀವು ಅದಕ್ಕೆ ಪೂಜಿಸಬೇಕು. ಆವಾಗ ನಿಮಗೆ ಸಂತಾನ ಪ್ರಾಪ್ತಿ ಆಗುವಂತಹ ಯೋಗ ಭಾಗ್ಯ ಪ್ರಾಪ್ತಿ ಆಗತ್ತೆ. ಅದೇ ರೈತರು ನಮಗೂ ಈ ಒಂದು ಲಕ್ಷ್ಮೀ ಯಂತ್ರ ಬೇಕು ಅಂತ ಹೇಳಿದಾಗ ಅವರು ಧಾನ್ಯ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರವನ್ನು ಪಠನೆ ಮಾಡಿಕೊಂಡು ಅವರು ಇದನ್ನು ಪೂಜಿಸಿದರೆ ಅಕ್ಷಯ ತೃತೀಯ ದಿವಸ ಅವರ ಮುಂದಿನ ಒಂದು ವರ್ಷಗಳು ಸಂಪೂರ್ಣವಾಗಿ ಅವರಿಗೆ ಆ ಒಂದು ಧಾನ್ಯ ವೃದ್ಧಿ ಆಗತ್ತೆ. ಇನ್ನು ಕೆಲವರಿಗೆ ಅವರ ವ್ಯಾಪಾರನೋ ವ್ಯವಹಾರನೋ ಏನೋ ಮಾಡ್ತಾ ಇರ್ತಾರೆ, ಯಾಕೋ ಧೈರ್ಯ ಇಲ್ಲ ಅವರಿಗೆ. ಅಂಥವರು ಈ ಲಕ್ಷ್ಮೀ ಯಂತ್ರವನ್ನು, ಸ್ವರಚಿತ ಲಕ್ಷ್ಮೀ ಯಂತ್ರವನ್ನು ಪಡೆದುಕೊಂಡು ಅವ್ರಿಗೆ ಆಗಿರೋದು ಒಂದು ಮಂತ್ರ ಕೊಡ್ತೀನಿ, ಆ ಮಂತ್ರವನ್ನು ಇಟ್ಟು ಅವರು ಪೂಜಿಸಿದರೆ, ಅಕ್ಷಯ ತೃತೀಯ ದಿವಸನ ಪೂಜಿಸಬೇಕು, ಪೂಜಿಸಿದರೆ ಅವರಿಗೆ ಆಟೋಮೆಟಿಕ್ಲಿ ಒಂದು ಧೈರ್ಯ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಧೈರ್ಯ ಲಕ್ಷ್ಮಿಯಾಗಿ ಅವರಿಗೆ ಪರಿಣಮಿಸುತ್ತೆ. ತುಂಬ ಸಾಲದಲ್ಲಿದ್ದೀನಿ, ವ್ಯಾಪಾರ ಇಲ್ಲ, ವ್ಯವಹಾರ ಇಲ್ಲ, ಸ್ವಲ್ಪ ಏನೋ ಸಂಪಾದನೆ ಆಗಬೇಕು ಅಂತ ಅಂತಹ ಮನಸ್ಥಿತಿ ಉಳ್ಳವರು ಈ ಲಕ್ಷ್ಮೀ ಯಂತ್ರವನ್ನು, ಸ್ವಹಸ್ತರಚಿತ ಲಕ್ಷ್ಮೀ ಯಂತ್ರವನ್ನು ಪಡೆದು ಅದಕ್ಕೆ ಆ ಅಕ್ಷಯ ತೃತೀಯ ದಿವಸ ಪೂಜಿಸಿದರೆ ಅವರಿಗೆ ಐಶ್ವರ್ಯ ವೃದ್ಧಿ ಆಗತ್ತೆ. ಇದನ್ನು ನಮ್ಮ ಪೂರ್ವಜರು ಮಾಡ್ತಾಯಿದ್ರು, ನಮ್ಮ ಋಷಿಮುನಿಗಳು ಮಾಡ್ತಾಯಿದ್ರು. ಆದರೆ ಇವತ್ತು ಕೆಲವರಿಗೆ ಗೊತ್ತೇ ಇಲ್ಲ ಇದು. ಹಾಗಾಗಿ ಏನೋ ಬದಲಾವಣೆ ಆಗ್ತಾ ಇದೆ, ಆ ರೀತಿ ಬದಲಾವಣೆ ಆಗಿಬಿಟ್ಟಿದ್ದೀವಿ. ಆದರೆ ಮತ್ತೆಗೇನು ನಾವು ಹಿಂದೆ ಏನು ಮಾಡ್ತಾಯಿದ್ರು, ಅದರಿಂದ ಏನು ಫಲ ತಗೊಂಡಿದ್ರು, ಆ ಫಲದಿಂದಲೇ ನಾವು ಮತ್ತೆಗೇನು ನಾವು ಮುಂದೆ ಹೋಗಬೇಕಾಗತ್ತೆ. ಹಾಗಾಗಿ ಸ್ವಹಸ್ತ ರಚಿತ ಲಕ್ಷ್ಮೀ ಯಂತ್ರವನ್ನು ಪೂಜಿಸೋದ್ರಿಂದ ಅದ್ಭುತವಾಗಿರ್ತಕ್ಕಂತಹ ಪರಿಣಾಮವನ್ನು ಪಡಿಬೋದು. ಹಾಗೆಯೇ ಅಕ್ಷಯ ತೃತೀಯವನ್ನು ನೀವು ಯಶಸ್ವಿಯಾಗಿ ನೆರವೇರಿಸಿ ನಿಮ್ಮ ಜೀವನದಲ್ಲೂ ಸಹ ನಿಮ್ಮ ಯಾವ ಸಂಕಲ್ಪ ಇದೆ ಆ ಸಂಕಲ್ಪವನ್ನು ಪೂರ್ಣಗೊಳಿಸ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.